Hi friends, welcome back to my channel. Friends, ಬಿಳಿ ಬಟ್ಟೆ ಮೇಲೆ ಪೆನ್ ಮಾರ್ಕ್ ಆಗಿದ್ದರೆ ಈಸಿಯಾಗಿ ಯಾವ ರೀತಿ ನಾವು ವಾಶ್ ಮಾಡ್ಕೊಬೋದು, ಹಾಗೆ ಕರೆ ಆಗಿರುವಂಥ ಕಲ್ಲರ್ ಆಗಿರುವಂಥ ಸ್ಯಾರಿಗಳ್ನ ಈಸಿಯಾಗಿ ಮನೆಯಲ್ಲೇ ವಾಶ್ ಮಾಡ್ಕೊಳೋವಂಥ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ಇಲ್ಲಿ ವೈಟ್ ಕಲರ್ ಸ್ಯಾರಿ ಒಂದು ತೊಗೊಂಡಿದ್ದೀನಿ. ಇದು ಎಲ್ಲ ಮಿಕ್ಸ್ ಇರೋವಂಥ ಕಲರ್ ಸ್ಯಾರಿ. ಇದರಲ್ಲಾದರೆ ನೀಟಾಗಿ ಕಾಣಿಸುತ್ತೆ ಅಂತ ನಾನು ವೈಟ್ ಕಲರ್ ಸ್ಯಾರಿ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಸ್ಯಾರಿ ಮೇಲೆ ಒಂದೊಂದು ಸ್ಯಾರಿ ವೈಟ್ ಕಾಫಿ ಅಥವಾ ಟೀ ಏನಾದರೂ ಬಿದ್ದಾಗ ನಾವೇನು ಮಾಡ್ತೀವಿ, ಒಗೆಯೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ. ಅದು ವೈಟ್ ಸ್ಯಾರಿ ಮೇಲೆ ಬಿದ್ದರೆ ಅಂತೂ ನೋಡೋಕೆ ತುಂಬಾ ಅಸಹ್ಯವಾಗಿ ಕಾಣ್ತಾ ಇರುತ್ತೆ. ನೋಡಿ, ನಾನು ಸ್ವಲ್ಪ ಕಾಫಿನ ಇದ್ರ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ನಮ್ಮ ಟೀ ಕಾಫಿ ಏನಾದರೂ ಬಟ್ಟೆ ಮೇಲೆ ಬಿದ್ದಾಗ ನಾವು ಈಸಿಯಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು. ನೋಡಿ, ಬಿದ್ದಿರೋ ಜಾಗದಲ್ಲಿ ಸ್ವಲ್ಪ ನಾರ್ಮಲಾಗಿ ನಾವು ಮನೇಲಿ ಯೂಸ್ ಮಾಡುವಂಥ ಶಾಂಪು ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ಸ್ಮೂತಾಗಿರೋ ಟೂತ್ ಬ್ರಷ್ ಈ ಥರ ಹಳೆ ಒಂದು ಬ್ರಷ್ ತೊಗೊಂಡು ನೀಟಾಗಿ ಈ ಥರ ಉಜ್ಕೊಬೇಕು. ಅದೇ ಪ್ಲೇಸಲ್ಲೇ ಈ ಥರ ನೀಟಾಗಿ ಒಂದು ಕೆಳಗಡೆ ಒಂದು ಪ್ಲೇಟ್ ಏನಾದರೂ ಇಟ್ಕೊಂಡು ನೀಟಾಗಿ ಉಜ್ಜುತ್ತಾ ಇದ್ದೀನಿ ನಾನು. ಈ ಥರ ಬ್ರಷಲ್ಲಿ ಉಜ್ಜೋದ್ರಿಂದ ಸಾಫ್ಟಾಗಿರೋದ್ರಿಂದ ಸೀರೆ ಯಾವುದೇ ರೀತಿ ಹಾಳಾಗೋದಿಲ್ಲ. ನೋಡಿ, ಈ ಥರ ಒಂದೆರಡು ನಿಮಿಷ ಉಜ್ಜಾದಮೇಲೆ ಕ್ಲೀನಾಗಿರೋ ನೀರಲ್ಲಿ ತೊಳೆದು ತೋರಿಸ್ತೀನಿ. ನೋಡಿ, ಶಾಂಪೂ ಅಲ್ಲಿ ಹಾಕಿ ಉಜ್ಜೋದ್ರಿಂದ ಎಂಥ ಕರೆ ಇದ್ರೂ ನೀಟಾಗಿ ಹೊರಟೋಗುತ್ತೆ. ತಕ್ಷಣಕ್ಕೆ ನಾವು ಈ ಥರ ಮಾಡ್ಕೊಳೋದ್ರಿಂದ ತುಂಬಾ ಈಸಿಯಾಗಿ ಕರೆ ಆಗಿರೋವಂಥ ಸೀರೆಗಳು ಕಾಫಿ ಟೀ ಏನಾದರೂ ಚೆಲ್ಲಿರಲಿ ಬಿಡಿ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇನ್ನೂ ಒಂದು ನೀರಲ್ಲಿ ನಾನು ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ. ನೀವೇ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಈ ಥರ ಬಿಳಿ ಬಟ್ಟೆಗಳ ಮೇಲೆ ಏನಾದರೂ ಟೀ ಕಾಫಿ ಚೆಲ್ಲಿದಾಗ ಈ ಥರ ನಾವು ಈಸಿಯಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಸುಲಭವಾಗಿ ಯಾವ ರೀತಿ ಬಿಳಿ ಬಟ್ಟೆಗೆ ಟೀ ಕಾಫಿ ಆಗಿದ್ದರೆ ಕ್ಲೀನ್ ಮಾಡ್ಕೊಬೋದು ಅಂತ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಕಾಫಿ ಕಪ್ಗೆ ಸ್ವಲ್ಪ ನಾರ್ಮಲ್ ರೈಸು ನಾವು ಅನ್ನ ಮಾಡುವಂಥ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಟ್ಯಾಲ್ಕಮ್ ಪೌಡರು, ನೀವು ಯೂಸ್ ಮಾಡುವಂಥ ಯಾವುದಾದ್ರೂ ಪೌಡ್ರ್ ಆಗಿದ್ರೂ ಪರವಾಗಿಲ್ಲ, ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಎರಡು ಮಿಕ್ಸ್ ಆಗೋ ಥರ ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಪೂಜೆಗೆ ಬಳಸುವಂಥ ಕರ್ಪೂರ, ನಾರ್ಮಲ್ ಕರ್ಪೂರನ ಒಂದು ಕರ್ಪೂರನ ಈ ಥರ ಪುಡಿ ಮಾಡಿಕೊಂಡು ಹಾಕಿ ಇವೆಲ್ಲ ಮಿಕ್ಸ್ ಆಗೋ ಥರ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಟಿಶ್ಯೂ ಪೇಪರ್ನ ಈ ಕಪ್ ಮೇಲೆ ಹಾಕ್ಕೊತಾ ಇದ್ದೀನಿ. ಡಬಲ್ ಫೋಲ್ಡ್ ಹಾಕ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಹಾಕ್ಕೊಂಡು ಒಂದು ರಬ್ಬರ್ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಇಲ್ಲ ಪೆನ್ನು ಇಲ್ಲಾಂದರೆ ಈ ಥರ ಚಮಚದಲ್ಲೇ ನಾನು ಫೋರ್ಕಲ್ಲೇ ಈ ಥರ ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಹೋಲ್ಸ್ ಮಾಡ್ಕೊಳೋದ್ರಿಂದ ಅದರ ಒಳಗಡೆ ಇರುವಂಥ ಸ್ಮೆಲ್ಲೆಲ್ಲ ಹೊರಗಡೆ ನೀಟಾಗಿ ಬರುತ್ತೆ ಅಂತ. ನೋಡಿ, ಇದನ್ನು ರೆಡಿ ಆದಮೇಲೆ ನಾವು ಕಬೋರ್ಡಲ್ಲಿ ಇಡೋದ್ರಿಂದ ಬಟ್ಟೆಯಲ್ಲಿ ಬರುವಂಥ ಬ್ಯಾಡ್ ಸ್ಮೆಲ್ಲು ಏನೂ ಬರೋದಿಲ್ಲ. ಹಾಗೆ ನಾವು ಕಬೋರ್ಡ್ ತೆಗೆದಿದ ತಕ್ಷಣ ಒಂದು ಒಳ್ಳೆ ಸ್ಮೆಲ್ಲು ಕಬೋರ್ಡಿಂದ ಬರ್ತಾ ಇರುತ್ತೆ. ಖಂಡಿತ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ.
ನೋಡಿ, ಇದು ವೈಟ್ ವೇಲು. ಈ ವೈಟ್ ವೇಲ್ಗೆ ಬಟ್ಟೆಯಲ್ಲಾಗಿರುವಂಥ ಮಿಷಿನ್ಗೆ ಹಾಕಿದಾಗ ಬೇರೆ ಬಟ್ಟೆಗಳಲ್ಲಿರುವಂಥ ಕರೆನ ಮೆತ್ಕೊಂಡ್ಬಿಟ್ಟಿದೆ ಎಲ್ಲ ಸ್ವಲ್ಪ ಸ್ವಲ್ಪ ಕರೆ ಆಗಿರುವಂಥ ಈ ಥರ ವೈಟ್ ಬಟ್ಟೆಗಳ್ನ ನಾವೇನು ಮಾಡ್ತೀವಿ, ಸೈಡ್ಗೆ ಹಾಕ್ಬಿಡ್ತೀವಿ, ಬೇಡ ಅಂತ. ನೋಡೋಕ್ಕೂ ಚೆನ್ನಾಗಿರಲ್ಲ, ಹಾಕ್ಕೊಳಕ್ಕೂ ಇಷ್ಟ ಆಗ್ತಾ ಇರಲ್ಲ. ನೋಡಿ, ಈ ಥರ ಇದ್ದಾಗ ನಾವು ಈಸಿಯಾಗಿ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಸ್ವಲ್ಪ Eno powder, normal Eno powder ಇದ್ದರೆ ಈನೋ ಪೌಡರ್ ಹಾಕ್ಕೋಬೋದು, ಇಲ್ಲಾಂದರೆ ಬೇಕಿಂಗ್ ಸೋಡಾ ಇದ್ದರೆ ಅದನ್ನು ಬೇಕಾದ್ರೂ ಅಡುಗೆ ಸೋಡಾ ಹಾಕ್ಕೊಳ್ಳಿ. ನೋಡಿ, ಈನೋನ ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಅದ್ರ ಮೇಲೆ ಚುಮ್ಕಿಸಿದ್ದೀನಿ. ಕಲರ್ ಎಲ್ಲಾಗಿರುತ್ತೆ ಅಲ್ಲಿ ಮಾತ್ರ ನಾವು ಚಿಮ್ಕಿಸ್ಕೋಬೇಕು. ಚಿಮ್ಸ್ಕೊಂಡು ಒಂದು ಪೀಸು ನಿಂಬೆಹಣ್ಣು ತೊಗೊಂಡು ನೋಡಿ, ಈ ಥರ ಕಲ್ಲರು ಇರೋವಂಥ ಜಾಗಕ್ಕೆ ನೀಟಾಗಿ ಈ ಥರ ಉಜ್ಕೋಬೇಕು. ಈನೋ ಪೌಡರ್ ಹಾಕಿರ್ತೀವಲ್ಲ, ಅದಕ್ಕೂ ಈ ನಿಂಬೆಹಣ್ಣು ಹಾಕ್ಕೊಂಡು ಉಜ್ಕೊತಾ ಇದ್ದರೆ ನೀಟಾಗಿ ಕರೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು ಕಲ್ಲರ್ ಎಷ್ಟು ನೀಟಾಗಿ ಹೋಗ್ತಾ ಇದೆ ಅಂತ. ಒಂದೇ ಸತಿಗೆ ಹೋಗಲ್ಲ ಫ್ರೆಂಡ್ಸ್, ಒಂದು 2-3 ಸರಿ ವಾಶ್ ಮಾಡ್ತಾ ಮಾಡ್ತಾ ಹೊರ್ಟೋಗುತ್ತೆ. ಇದು ತುಂಬ ಜಾಸ್ತಿ ಕರೆ ಆಗಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಇರೋದ್ರಿಂದ ನೀಟಾಗೆ ಹೋಗ್ತಾ ಇದೆ. ಈ ಥರ ಕಲ್ಲರ್ ಆಗಿರೋ ಬಟ್ಟೆಗಳ್ನ ನಾವು ಈಸಿಯಾಗಿ ಈನೋ ಪೌಡರ್ ಮತ್ತು ನಿಂಬೆಹಣ್ಣಿಂದ ಕರೆ ಹೋಗ್ಲಾಡಿಸ್ಬೋದು. ನೋಡಿ, ಉಜ್ಜಿ ತೋರಿಸ್ತಾ ಇದ್ದೀನಿ. ಈ ಥರ ಉಜ್ಕೊಂಡಾದ್ಮೇಲೆ ಒಂದು ನಾರ್ಮಲ್ ವಾಟರಲ್ಲಿ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಕರೆ ಇದೆ ಅನಿಸಿದಾಗ ಸ್ವಲ್ಪ ಶಾಂಪೂನ ಹಾಕ್ಕೊಂಡು ಕೈಯಲ್ಲೇ ಈ ಥರ ಉಜ್ಕೋಬೇಕು. ಕೈಯಲ್ಲಿ ಈ ಥರ ಎಲ್ಲೆಲ್ಲಿ ಕರೆ ಇದೆ ಅಲ್ಲೇ ಸ್ವಲ್ಪ ಉಜ್ಕೊತಾ ಇದ್ದರೆ ನೀಟಾಗಿ ಇರುವಂಥ ಕರೆನೂ ಹೊರ್ಟೋಗ್ಬಿಡುತ್ತೆ. ಅದಕ್ಕಾಗಿರೋ ಕಲ್ಲರು ನೋಡ್ತಾ ಇರ್ಬೋದು ಎಷ್ಟು ವೈಟ್ ಆಗಿದೆ ಅಂತ. ಜಾಸ್ತಿ ಆಗಿರಲಿಲ್ಲ, ಅದಕ್ಕೋಸ್ಕರ ಒಂದೇ ಶಾಟ್ಗೆ ಹೋಗಿದೆ. ಸ್ವಲ್ಪ ಜಾಸ್ತಿ ಇದ್ದರೆ ಅಂತಂದರೆ ಒಂದು 2-3 ಸರಿ ಹೋಗಿದಾಗ ಹೊರಟೋಗ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ ನೀವೇ ನೋಡ್ಬೋದು. ಯಾವುದೇ ಕಲೆ ಇವಾಗ ಕಾಣಿಸ್ತಾ ಇಲ್ಲ. ಈ ಥರ ನಾರ್ಮಲ್ಲಾಗಿ ನಾವು ವೈಟ್ ಬಟ್ಟೆಗೆ ಏನಾದರೂ ಕಲರ್ ಆದಾಗ ಈ ಥರ ನೀಟಾಗಿ ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೋದು. ಬಿಸಾಡೋಕೆ ಹೋಗಬೇಡಿ. ಈ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ ನಾವು ಹಣ ಮತ್ತು ಸಮಯನ ಉಳಿತಾಯ ಮಾಡ್ಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ರೇಷ್ಮೆ ಸೀರೆಗಳಿಗೆ ಈ ಥರ ಹೆವಿ ವರ್ಕ್ ಇರೋವಂಥ ಬ್ಲೌಸ್ಗಳನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಇದನ್ನು ಸಾಮಾನ್ಯವಾಗಿ 2-3 ಸಲ ಹಾಕ್ಕೊಂಡ್ಮೇಲೇ ನಾವು ವಾಶ್ ಮಾಡ್ತಾ ಇರ್ತೀವಿ. ಪದೇ ಪದೇ ವಾಶ್ ಮಾಡಿದ್ರೆ ವರ್ಕೆಲ್ಲ ಹೊರಟೋಗುತ್ತೆ ಅಂತ. ಈ ಥರ ನಾವು ಹಾಕ್ಕೊಂಡು ಬಂದು ಹಂಗೆ ಎತ್ತಿಕ್ದಾಗ ಕಂಕಳು ಬರೆಲ್ಲ ಆಗಿ ತುಂಬಾ ಒಂಥರ ವೈಟ್ ವೈಟ್ ಪ್ಯಾಚಸ್ ಆಗ್ತಾ ಇರುತ್ತೆ ಬ್ಲೌಸೆಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ. ನಾವು ಪದೇ ಪದೇ ಒಗೆಯೋಕ್ಕಾಗೋದಿಲ್ವಲ್ಲ. ಆ ಥರ ಇದ್ದಾಗ ನಾವು ಎಲ್ಲಾದರೂ ಸೀರೆ ಉಟ್ಕೊಂಡು ಪಾರ್ಟಿಗಳಿಗೆ ಹೋಗಬೇಕು, ಮದುವೆ ಫಂಕ್ಷನ್ಗಳಿಗೆ ಹೋಗಬೇಕು ಅಂದಾಗ ನೋಡಿ, ಈ ಥರ ಸ್ವೆಟ್ ಪ್ಯಾಡ್ಗಳು ಆನ್ಲೈನಲ್ಲಿ ಸಿಕ್ಕುತ್ತೆ. ಬೇಕಿದ್ದರೆ ಅದು ಬೇಕಾದ್ರೂ ತೊಗೋಬೋದು, ಇಲ್ಲಾಂದರೆ ಮನೆಯಲ್ಲಿರುವಂಥ ನಾರ್ಮಲ್ ಪ್ಯಾಡ್, ಇದು ಸ್ಯಾನಿಟರಿ ಪ್ಯಾಡ್ ಇರುತ್ತಲ್ಲ, ಅದನ್ನು ಅರ್ಧಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಕಂಕಳ ಭಾಗಕ್ಕೆ ನೋಡಿ, ಬ್ಲೌಸು ನಾನು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಈ ಥರ ಅಂಟಿಸ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಅಂಟಿಸ್ಕೊತಾ ಇದ್ದೀನಿ. ಈ ಥರ ಅಂಟಿಸ್ಕೊಳೋದ್ರಿಂದ ಬೆವರು ನಮಗೆ ಬರೋವಂಥ ಬೆವರಿಂದ ಬ್ಲೌಸ್ಗೆ ಯಾವುದೇ ರೀತಿ ಮಾರ್ಕ್ ಆಗೋದಿಲ್ಲ. ನೋಡಿ, ಆ ಪ್ಯಾಡ್ ಮೇಲೆ ಸ್ವಲ್ಪ ಟ್ಯಾಲ್ಕಮ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೂ ಒಂದು ಸೈಡೂ ಸೇಮ್ ಇದೇ ಮೆಥಡಲ್ಲೇ ನಾನು ಇನ್ನೂ ಒಂದು ಪ್ಯಾಡನ್ನ ನಾನು ಅಂಟಿಸ್ಕೊತಾ ಇದ್ದೀನಿ. ಈ ಥರ ನಾವು ಅಂಟಿಸ್ಕೊಂಡು ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಬರೋವಂಥ ಬೆವರು ಅಲ್ಲಿ ಆ ಕಂಕಳ ಭಾಗದಲ್ಲಿ ಒಂಥರ ಮಾರ್ಕ್ ಆಗ್ತಾ ಇರುತ್ತಲ್ವ, ವೈಟ್ ವೈಟ್ ಪ್ಯಾಚಸ್, ಆ ಥರ ಆಗೋದಿಲ್ಲ. ಬ್ಲೌಸೂ ತುಂಬಾ ನೀಟಾಗಿ ಕಾಣ್ತಾ ಇರುತ್ತೆ ಫಿನಿಶಿಂಗು, ಹಾಗೆ ಸ್ವೆಟ್ ಪ್ರೂಫಾಗೂ ಇರುತ್ತೆ ಫ್ರೆಂಡ್ಸ್. ಬ್ಯಾಡ್ ಸ್ಮೆಲ್ಲೆಲ್ಲ ಏನೂ ಬರೋದಿಲ್ಲ. ನಾವು ಬೇಕು ಅಂದಾಗ ಇದು ತೆಗೆದಾಕ್ಕೊಂಡು ವಾಶ್ ಮಾಡ್ಕೋಬೋದು. ಬೇಕಿದ್ರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯೂಸ್ಫುಲ್ ಅನಿಸಿದ್ರೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಸಾಫ್ಟಾಗಿರುವಂಥ ಸೀರೆಗಳು ಗ್ರ್ಯಾಂಡಾಗಿರುತ್ತೆ. ಕೆಲವೊಂದು ಸಾರಿ ಲೈಟ್ ವೆಯ್ಟ್ ಸೀರೆಗಳು ಇರುತ್ತಲ್ವ. ನೋಡಿ, ಈ ಥರ ಈ ಸ್ಯಾರಿಗಳಿಗೆ ಈ ಥರ ಪಿನ್ ಹಾಕುವಾಗ ಎಳೆ ಎಳೆ ದಾರ ಬಂದುಬಿಟ್ಟು ತುಂಬಾ ಡ್ಯಾಮೇಜ್ ಆಗಿ ಸೀರೆನೂ ಡ್ಯಾಮೇಜ್ ಆಗುತ್ತೆ, ಹಾಗೆ ಬ್ಲೌಸೂ ಅಷ್ಟೇ. ನಾವು ಈ ಥರ ಪಿನ್ ಹಾಕಿದಾಗ ದಾರಗಳು ಬಿಟ್ಕೊಂಡು ಅದಕ್ಕೆ ಸಿಕ್ಕಾಕ್ಕೊತಾ ಇರುತ್ತೆ ಪಿನ್ನಿಗೆ. ಆ ಥರ ಆಗಬಾರ್ದು ಅಂದರೆ ಎಸ್ಪೆಷಲಿ ಈ ಥರ ವರ್ಕ್ ಸ್ಯಾರಿಗಳಿಗೆ, ಲೈಟ್ ವೆಯ್ಟ್ ಸ್ಯಾರಿಗಳು ಇರುತ್ತಲ್ಲ, ಆ ಥರ ಸ್ಯಾರಿಗಳಿಗೆ ತುಂಬಾ ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತೀವಿ. ನೋಡಿ, ಆ ಥರ ಇದ್ದಾಗ ಸ್ವಲ್ಪ ಪೇಪರ್ ಪೀಸ್ನ ಈ ಥರ ಕಟ್ ಮಾಡಿಕೊಂಡು ಪಿನ್ನಿಗೆ ಹಾಕ್ಕೊಬೇಕು. ಒಂದೇ ಒಂದು ಪೀಸ್ ಈ ಥರ ಹಾಕ್ಕೊಂಡು ಪಿನ್ ಮಾಡ್ಕೊಳೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ ಸ್ಯಾರಿ. ನೋಡಿ, ಒಳಗಡೆಗೆ ಹೋಗೋದು ಇಲ್ಲ, ಯಾಕಂದರೆ ಅಲ್ಲಿ ಪೇಪರ್ ಹಾಕಿರೋದ್ರಿಂದ ಒಳಗಡೆ ಹೋಗೋ ಚಾನ್ಸ್ ಇರೋದಿಲ್ಲ. ಇದೇ ರೀತಿ ನಾವು ಬ್ಲೌಸ್ಗೂ ಇದೇ ರೀತಿಯಾಗಿ ಪಿನ್ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈ ಪೇಪರ್ ಬದಲಾಗಿ ನಾವು ಈ ಸ್ಟಿಕ್ಕರ್ ಸಮೇತ ಹಾಕ್ಕೋಬೋದು. ಸ್ಟಿಕ್ಕರ್ ಹಾಕೋದ್ರಿಂದ ಇನ್ನೂ ಒಳ್ಳೆ ನೀಟಾಗಿ ಕಾಣಿಸ್ತಾ ಇರುತ್ತೆ. ಸ್ಯಾರಿ ಕಲರೇ ನಾವು ಸ್ಟಿಕ್ಕರ್ ಹಾಕ್ಕೊಂಡು ಪಿನ್ನಿಗೆ ಹಾಕ್ಕೊಳೋದ್ರಿಂದ ತುಂಬ ನೀಟಾಗಿ ಕಾಣಿಸ್ತಾ ಇರುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಈ ಥರ ಡ್ರೆಸ್ಗಳ ಮೇಲೆ ಏನಾದರೂ ಎಣ್ಣೆ ಕಲೆ ಆಗಿದ್ರೆ ಅಂತಂದರೆ ಯಾವ ರೀತಿ ನೀಟಾಗಿ ವಾಶ್ ಮಾಡ್ಕೊಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಎಣ್ಣೆ ಕರೆ ಆಗಿರುವಂಥ ಬಟ್ಟೆ ಮೇಲೆ ಸ್ವಲ್ಪ ಪೌಡ್ರ್ ಆಗಲಿ, ಇಲ್ಲಾಂದರೆ ಪೌಡ್ರ್ ಇಲ್ಲ ಅಂತಂದರೆ ಗೋಧಿ ಹಸಿಟ್ಟು, ಇಲ್ಲಾಂದರೆ ಮೈದಾ, ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಈ ಥರ ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಬಿಡಬೇಕು. ಒಂದು ನಿಮಿಷ ಬಿಟ್ಟಿದ ತಕ್ಷಣ ಎಣ್ಣೆ ಅಂಶ ಏನಿರುತ್ತೋ ಅದೆಲ್ಲ ಪೌಡರು, ನಾವು ಹಾಕಿರುವಂಥ ಪೌಡರು ಎಳ್ಕೊಂಬಿಟ್ಟಿರುತ್ತೆ ಫ್ರೆಂಡ್ಸ್. ಒಂದು ನಿಮಿಷ ಆದಮೇಲೆ ಒಂದು ಬ್ರಷ್ ತೊಗೊಂಡು ನೀಟಾಗಿ ಈ ಥರ ಉಜ್ಕೋಬೇಕು ಒಂದು ಕಡೆಯಿಂದ. ಈ ಥರ ಎಣ್ಣೆ ಎಲ್ಲಿ ಕರೆ ಆಗಿದೆಯೋ ಅಲ್ಲಿ ಉಜ್ಕೊಳೋದ್ರಿಂದ ನೋಡಿ, ಉಜ್ಜಿ ತೋರಿಸ್ತಾ ಇದ್ದೀನಿ ನೋಡಿ, ಎಣ್ಣೆ ಎಷ್ಟಾಗಲ ಆಗಿದೆಯೋ ಅಷ್ಟಾಗ್ಲೂ ಪ್ಯಾಚ್ ಥರ ನೋಡಿ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಟ್ಟಿದೆ. ಈ ಥರ ಹೀರ್ಕೊಂಡಾದಮೇಲೆ ನಾವು ಎಕ್ಸ್ಟ್ರಾ ಪೌಡ್ರ್ ಏನಿರುತ್ತೆ ಅದನ್ನೆಲ್ಲ ತೆಗೆದು ಬಿಡಬೇಕು. ತೆಗೆದುಬಿಟ್ಟು ಸ್ವಲ್ಪ ಶಾಂಪು ಹಾಕ್ಕೋಬೇಕು. ನಾರ್ಮಲಾಗಿ ಯಾವ್ದು ಯೂಸ್ ಮಾಡ್ತೀರೋ ಆ ಶಾಂಪೂನ ಹಾಕ್ಕೊಂಡು ಈ ಥರ ಇನ್ನೂ ಒಂದು ಸರಿ ಬ್ರಷಲ್ಲಿ ಉಜ್ಕೊಬೇಕಾಗುತ್ತೆ. ಈ ಥರ ಉಜ್ಕೊಳೋದ್ರಿಂದ ಅದ್ರ ಮೇಲೆ ಇರೋವಂಥ ಎಣ್ಣೆ ಕರೆ ಎಲ್ಲ ನೀಟಾಗಿ ಹೊರ್ಟೋಗುತ್ತೆ. ನೋಡಿ, ಇವಾಗ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ಡ್ರೈ ಮಾಡಿಬಿಟ್ಟೆ ತೋರಿಸ್ತೀನಿ, ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಒಣಗಿದ ಮೇಲೆ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಎಣ್ಣೆ ಕಲೆ ಇಲ್ಲ ಫ್ರೆಂಡ್ಸ್. ಬೇಕಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ, ಎಣ್ಣೆ ಬಟ್ಟೆ ಏನಾದರೂ ಕರೆ ಆಗಿದ್ದರೆ ಟ್ರೈ ಮಾಡಿಬಿಟ್ಟೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ನೋಡಿ, ಮಕ್ಕಳಿಗೆ ವೈಟ್ ಯೂನಿಫಾರ್ಮೇ ಆಗಲಿ, ಇಲ್ಲಾಂದರೆ ಬಟ್ಟೆಗಳ ಮೇಲೆ ಯಾವುದೇ ಆಗಲಿ ಬಿಡಿ, ಈ ಥರ ಪೆನ್ ಮಾರ್ಕ್ ಆಗಿದ್ದರೆ ಏನು ಮಾಡ್ತೀವಿ ನಾವು? ವೈಟ್ ಯೂನಿಫಾರ್ಮ್ ಮಕ್ಳಿಗೆ ಹಾಕಿ ಕಳಿಸಿದಾಗ ಅವರು ಪೆನ್ನಲ್ಲಿ ಗೀಚು ಹಾಕ್ಕೊಂಡು ಬಟ್ಟೆ ಎಲ್ಲ ಬಂದುಬಿಟ್ಟಿರ್ತಾರೆ. ನೋಡಿ, ಇದನ್ನು ಮನೆಯಲ್ಲಿರುವಂಥ ಲೈಝಾಲ್, ಮನೆ ಒರೆಸೋವಂಥ ಲೈಝಾಲು ಇದ್ದರೆ ಸ್ವಲ್ಪ ಹಾಕಿ, ಅದು ಇಲ್ಲ ಅಂತಂದರೆ ಡೆಟಾಯ್ಲ್ ಅಂತೂ ಎಲ್ಲರ ಮನೆಗೂ ಇರುತ್ತೆ. ಸ್ವಲ್ಪ ಪೆನ್ ಮಾರ್ಕ್ ಎಲ್ಲಿರುತ್ತೋ ಅಲ್ಲಿ ಆ ಜಾಗಕ್ಕೆ ಸ್ವಲ್ಪ ಸ್ವಲ್ಪನೇ ಡೆಟಾಯ್ಲ್ ಹಾಕ್ಕೊಂಡು ಈ ಥರ ಬ್ರಷಲ್ಲಿ ಈ ಥರ ಉಜ್ಕೊತಾ ಇರಬೇಕು. 1 ನಿಮಿಷ 2 ನಿಮಿಷ ಈ ಥರ ಉಜ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇರಬೇಕು. ಎಲ್ಲಿ ಮಾರ್ಕ್ ಇದ್ದರೆ ಅಲ್ಲಿ ಒಂಚೂರು ಚೂರು ಹಾಕ್ಕೊಂಡು ಈ ಥರ ಬ್ರಷಿಂದ ಸಾಫ್ಟಾಗಿ ಈ ಥರ ಉಜ್ಕೊಂಡ್ರೆ ಸಾಕು. ತುಂಬಾ ಬೇಗ ಎಷ್ಟೇ ಹಳೆ ಕರೆ ಇರಲಿ ಬಿಡಿ, ನೀಟಾಗಿ ಪೆನ್ ಮಾರ್ಕು ಸ್ವಲ್ಪನೂ ಇರೋದಿಲ್ಲ. ನೋಡ್ತಾ ಇರ್ಬೋದು ನೀವು, ವೈಟ್ ಬಟ್ಟೆ ಮೇಲೇ ನಾನು ಪೆನ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿ ವಾಶ್ ಆಗಿಬಿಟ್ಟಿದೆ ಅಂತ ನೀವೇ ನೋಡ್ಬೋದು. ಇದನ್ನು ಈ ಥರ ಉಜ್ಜಿ ಆದಮೇಲೆ ಸ್ವಲ್ಪ ನಾರ್ಮಲ್ ವಾಟರಲ್ಲಿ ಈ ಥರ ವಾಶ್ ಮಾಡ್ಕೋಬೇಕು. ಇವಾಗ ತೋರಿಸ್ತೀನಿ ನೋಡಿ, ಟೈಟಾಗಿ ಹಿಂಡ್ಕೊಂಬಿಡಿ. ಈ ಥರ ಹಿಂಡ್ಕೊಂಡಾದಮೇಲೆ ಇವಾಗ ನೀವೇ ಡಿಫ್ರೆನ್ಸ್ ನೋಡ್ಬೋದು. ಅವಾಗೆ ಮಾರ್ಕ್ ಎಷ್ಟೊಂದು ಪೆನ್ ಮಾರ್ಕ್ ಇತ್ತು, ಒಂಚೂರಾದರೂ ಕರೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಈ ರೀತಿಯಾಗಿ ನಾವು ಎಷ್ಟೇ ಪೆನ್ ಮಾರ್ಕ್ ಇರಲಿ ಬಿಡಿ, ನೀಟಾಗಿ ನಾವು ಮನೆಯಲ್ಲೇ ಇರುವಂಥ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.